ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ರೂಪನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಲುಗದಿರುವೊಲವೇ ಹೊಂಬಿಸಿಲೊಳು ಎಪಿಸೋಡ್ ಸಿಕ್ಸ್ಟಿ ನೈನ್. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಎಣ್ಣೆಯ ಮೇಲೆ ಕಾಲಿಟ್ಟು ಜಾರುತ್ತಿದ್ದವಳು ತನ್ನನ್ನು ತಾನು ಸಂಭಾಳಿಸಿಕೊಂಡದ್ದು ಅಡುಗೆಗೆ ತಂದಿರಿಸಿದ್ದ ದೊಡ್ಡ ಪಾತ್ರೆಗಳ ಸಹಾಯದಿಂದ. ನಿಂಗೇನು ತಲೆಗಿಲೆ ಕೆಟ್ಟಿದ್ಯಾ? ಎಂತಹ ಕೆಲಸ ಮಾಡ್ಕೋತಿದ್ದೆ, ಇಲ್ಲಿ ನಾವೆಲ್ಲ ಇಲ್ವಾ? ಸುಮ್ಮನೆ ಇಲ್ಲದ ರಗಳೆ ಮೈ ಮೇಲೆ ಎಳ್ಕೊಳ್ಳೋದು ಯಾಕೆ? ಬೈಯುತ್ತಲೇ ಹೆಂಡತಿ ಬಳಿ ಬಂದು ಆಕೆಯನ್ನ ಸಂಭಾಳಿಸಿದ್ದರು ಹರಿ. ಇಲ್ಲಿ ಎಣ್ಣೆಯೇ ಚೆಲ್ಲಿರಲಿಲ್ಲ, ಮತ್ತೆ ಇವಾಗ ಹೇಗೆ? ಯಾರೋ ಬೇಕಂತ ಮಾಡಿದ್ದಾರೆ, ಕಿರಣಳೆಡೆ ಕೋಪದ ಉದ್ವೇಗದಲ್ಲಿ ನೋಡುತ್ತಲೇ ಹೇಳಿದ್ದಳು. ನಾನಾಗ್ಲಿಂದ ಇಲ್ಲೇ ಇದ್ದೀನಿ. ಇಷ್ಟೊತ್ತು ಎಣ್ಣೆ ಡಬ್ಬ ಆಚೆ ಇಡ್ತಾ ಇದ್ದದ್ದು ನೀವೇ ಹೊರತು ನಾನಲ್ಲ. ನೀವಿಲ್ಲಿ ಇವಾಗ ನಾನು ಹೋಗ್ತೀನಿ ಅಂತಲೇ ಹೀಗೆ ಮಾಡಿದ್ರೋ ಏನೋ? ಅವ್ರವ್ರು ಮಾಡಿರೋದು ಅವ್ರವರೇ ಅನುಭವಿಸಬೇಕು ಎಂದಾದ ಮೇಲಂತೂ ಮುಖಭಂಗವಾಗಿತ್ತು. ಅಂದು ಆಕೆ ಇಲ್ಲದಾಗ ಒಂದಷ್ಟು ಬೇಳೆ ವಾಪಸ್ಸು ಹರಿಯವರ ವಾಹನದಲ್ಲೇ ಇಡಿಸಿದ್ದ ಸೂರ್ಯ. ಆಗ್ಲಿಂದ ಕಿರಣಳ ತಂಟೆಗೆ ಅಷ್ಟಾಗಿ ಹೋಗದ ಹೋಗದೆ ತನ್ನ ಪಾಡಿಗೆ ತಾನಿದ್ದಳು ಅಂತರ. ಇಬ್ಬರಿಗೂ ಒಂದೇ ದಿನ ಸಮಾರಂಭ ಇಟ್ಟುಕೊಳ್ಳೋಣವೆಂದಾಗ ನಿರಾಕರಿಸಿದ್ದು ಅಜ್ಜಿಗೆ ಬಹಳವೇ ಬೇಸರ ತರಿಸಿತ್ತು. ಆದರೂ ತೋರಿಸಿಕೊಂಡಿರಲಿಲ್ಲ. ಹಾಗಾಗಿಯೇ ಕಿರಣ ಮೇಲೆ ಮತ್ತಷ್ಟು ಒಲವು ಅಜ್ಜಿಗೆ. ತನ್ನನ್ನು ಅರ್ಥ ಮಾಡಿಕೊಂಡು ಸದಾ ತನ್ನ ಕಷ್ಟಕ್ಕೆ ಜೊತೆಯಾಗುವಳೆಂದು. ವಾಸ್ತವಕ್ಕೆ ಬಂದ ಸೂರ್ಯ ಮುಂದಿನ ಕೆಲಸಗಳ ಕಡೆ ಗಮನ ನೀಡಿದ್ದ. ಇದೇನು ಕಿರಣ, ಇವತ್ತು ಕಾಲೇಜಿಗೆ ಬಂದಿದ್ದೀಯಾ? ಬರುವ ಅಗತ್ಯವೇನಿತ್ತು? ಇಂದು ಸಂಜೆ ನಿಮ್ಮಮ್ಮ ನಿಮ್ಮನೆಗೆ ಬರ್ತಾರೆ ಅಂದಿದ್ದೆ ಅಲ್ವಾ? ನಿರಂಜನ ಒಂದಷ್ಟು ಕರೆಕ್ಷನ್ ಮಾಡುವ ಟೆಸ್ಟ್ ಪೇಪರ್ ಹಿಡಿದು ಒಳಬಂದ ತಕ್ಷಣವೇ ಕೇಳಿದ್ದಳು. ತಾನೂ ಸಹ ಮೌಲ್ಯಮಾಪನ ಮಾಡುವ ಪೇಪರುಗಳತ್ತ ಕಣ್ಣು ಹಾಯಿಸಿದವಳು, ಟೆಸ್ಟ್ ಇತ್ತಲ್ವಾ, ಹಾಗಾಗಿ ಮಕ್ಕಳಿಗೆ ತೊಂದರೆ ಆಗಬಾರ್ದು ಅಂತ ಬಂದೆ. ಇವಾಗ ಇವಿಷ್ಟು ಕರೆಕ್ಷನ್ ಮಾಡೋದು ಇದೆ ಸೂರ್ಯನಿಗೆ, ಕುರ್ಚಿಗೆ ಆತುಕೊಳ್ಳುತ್ತಲೇ ಹೇಳಿದ್ಲು. ಸೂರ್ಯನಿಗೆ ನಿನ್ನ ಮೇಲೆ ಹೆಚ್ಚು ಒಲವು ಅನ್ಸತ್ತೆ, ಅದಕ್ಕೆ ಪಾಪ ಹೆಂಡ್ತಿ ಡೆಲಿವರಿ ಆಗೋವರೆಗೂ ಗಡ್ಡ ತೆಗ್ಸೋಲ್ಲ, ಕಟಿಂಗ್ ಮಾಡಿಸೋಲ್ಲ ಅಂತಿದ್ದಾರೆ. ಒಂದೇ ಬಾರಿ ಮಗನೋ ಮಗಳೋ ಬಂದರೆ ಒಟ್ಟಿಗೆ ಕೂದಲು ತೆಗೆಸುವ ಶಾಸ್ತ್ರ ಮಾಡಿಬಿಡು ಕಿರಣ ಹೇಳಿ ಆತನ ಟೇಬಲ್ ಬಳಿ ಉತ್ತರ ಪತ್ರಿಕೆಗಳನ್ನು ನೋಡ್ತಿದ್ದ ಸೂರ್ಯನ ಕಂಡು ನಕ್ಕಳು ನಿರಂಜನ. ಹೇಯ್ ನಿರಂಜನ, ಹಾಗೆಲ್ಲ ಹೇಳಬಾರ್ದು. ಒಲವು ಇದ್ದರೆ ಇರಲಿ ಬಿಡು. ಈಗಿನ ಕಾಲದಲ್ಲಿ ಶುದ್ಧ ಪ್ರೀತಿ ಸಿಗೋದು ಕಷ್ಟ ನಿರಂಜನ. ಅಂಥ ಪ್ರೀತಿ ಸಿಕ್ಕಾಗ ಕಣ್ಮುಚ್ಚಿ ಆನಂದಿಸಬೇಕು. ಗಂಡನಾದವ ಹೆಂಡತಿಯ ಪ್ರತಿ ಹೆಜ್ಜೆಗೂ ಪ್ರೋತ್ಸಾಹ ನೀಡುತ್ತಾ ಸದಾ ಅವಳಿಗೆ ಬೆಂಗಾವಲಾಗಿ ಇದ್ದು ಸಾಥ್ ನೀಡೋದೇ ನಿಜವಾದ ಪ್ರೀತಿ ಕಣೆ.
ಕ್ಯಾಂಡಲ್ ಲೈಟ್ ಡಿನ್ನರ್ ಮಾಡಿಯೋ, ರೊಮ್ಯಾನ್ಸ್ನಲ್ಲೋ ಅಥವಾ ಕೈ ಕೈ ಹಿಡಿದು ಒಂಟಿಯಾಗಿ ಓಡಾಡೋದು ಅಲ್ವೇನೋ ಬಹುಶಃ. ಅದರಲ್ಲೂ ನಿಜ ಪ್ರೀತಿ ಇರಬಹುದು, ಆದರೆ ನನಗೆ ನಂಬಿಕೆ ಇಲ್ಲ. ಪರಸ್ಪರ ಒಬ್ಬರನ್ನೊಬ್ಬರು ಗೌರವಿಸಬೇಕು, ನಂಬಿಕೆ ಇಡಬೇಕು, ಕಾಳಜಿ ವಹಿಸಬೇಕು, ರಾಜಿ ಮಾಡಿಕೊಳ್ಬೇಕು. ಅತಿಯಾದ ಬಿಗಿಡಾದ ಸಂದರ್ಭದಲ್ಲಿ ಹೀಗಾಗಿಯೋ ಏನೋ ಸೂರ್ಯ ಬಹಳ ಆಪ್ತ ನನಗೆ. ಮನೆಗೆ ಕೊಂಡೊಯ್ಯಲು ಉತ್ತರ ಪತ್ರಿಕೆಗಳನ್ನು ತನ್ನ ಬ್ಯಾಗಿನಲ್ಲಿ ಇಟ್ಟುಕೊಳ್ಳುತ್ತಲೇ ಹೇಳಿದ್ದಳು ಕಿರಣ. ಅದ್ಭುತ ಎಂಬಂತೆ ಸನ್ನೆ ಮಾಡಿದ್ದಳು ನಿರಂಜನ ಆಕೆಯ ಮಾತಿಗೆ. ಸೂರ್ಯ, ಇನ್ಮುಂದೆ ಕಿರಣ ಬರ್ತಾರಾ ಕಾಲೇಜ್ಗೆ? ಅಲ್ಲಿಯೇ ಆದಷ್ಟು ಪೇಪರ್ ಕರೆಕ್ಷನ್ ಮಾಡ್ತಿದ್ದ ಗೆಳೆಯನಿಗೆ ಕೇಳಿದ್ದ ರಮಣ್. ಬೇಡ ಅಂತ ನಾನು ಹೇಳಿದ್ರೂ ಕೇಳೋಲ್ಲ, ಇನ್ನೂ ಬರ್ತೀನಿ ಅಂತಾಳೆ. ಇದೊಂದು ಹಠದ ಸ್ವಭಾವಕ್ಕೆ ನನಗೆ ಕೋಪ ಬರುವಂತೆ ಮಾಡೋದು ಕಿರಣ ಎಂದ ಸೂರ್ಯನ ಮಾತಲ್ಲಿ ಅತಿಯಾದ ಬೇಸರವಿತ್ತು. ಅವನಿಗೆ ಸದ್ಯಕ್ಕೆ ಕಿರಣ ಹೆಚ್ಚು ಒತ್ತಡವಿಲ್ಲದೆ ಮನೆಯಲ್ಲುಳಿದರೆ ಸಾಕಿತ್ತು. ಅದಕ್ಕಾಗಿ ಒಂದು ಉಪಾಯವೂ ಬಂತು. ಒಂದು ನಿಮಿಷ ಬಂದೆ ಎಂದವ ವಾಶ್ರೂಮ್ ಕಡೆ ಹೋಗಿದ್ದ. ಹಲೋ ಅಪ್ಪಾಜಿ, ಹೇಗಿದ್ದೀರಾ? ಕರೆ ಮಾಡಿದ ಮೊದಲನೇ ವಾಕ್ಯ ಅವರ ಕುಶಲೋಪರಿಯಿಂದಲೇ ಸಾಗುವುದು. ಹ್ಞೂ ಸೂರ್ಯ, ನೀನು ಹೇಗಿದ್ದೀಯಾ? ಅತ್ತಲಿಂದ ದೊಡ್ಡ ದನಿಯ ಉತ್ತರ ಬಂದಿತ್ತು. ಹಾ ಅಪ್ಪಾಜಿ, ನಾವು ಚೆನ್ನಾಗಿದ್ದೀವಿ. ಕಿರಣಗೆ ನಾನು ಕೆಲ್ಸಕ್ಕೆ ಬರೋದು ಬೇಡ ಅಂದರೂ ಕೇಳದೆ ಬರ್ತಾಳೆ. ಡಾಕ್ಟರ್ ಸಹ ಆದಷ್ಟು ನೀವು ಬೆಡ್ ರೆಸ್ಟ್ನಲ್ಲಿರಿ ಅಂದಿದ್ದಾರೆ. ಅದನ್ನು ಹೇಳಿದ್ರೆ ನಂಬೋಲ್ಲ, ಹಾಗಾಗಿ ನೀವೇ ಅವಳಿಗೆ ಹೇಳಬೇಕು. ಹೇಗಿದ್ರೂ ನಾಳೆ ಊರಿಗೆ ಬರ್ತಾಳಲ್ಲ ಎಂದ ಸೂರ್ಯನ ಕಳಕಳಿ ಅರ್ಥವಾಯಿತು ವಿಶ್ವನಾಥ್ರವರಿಗೆ. ನಾನು ಕೇಳಿದ್ರೆ ಇವತ್ತೊಂದೇ ದಿನ ಅಂತ ಹೇಳ್ತು ಮತ್ತೆ? ಮಗಳು ತಮಗೆ ಹೇಳಿದ ವಿಷಯವನ್ನ ಗೊಂದಲದಲ್ಲೇ ಹೇಳಿದ್ರು ವಿಶ್ವನಾಥ್. ಅಯ್ಯೋ, ಸುಮ್ಮನೆ ಹಂಗೆ ಹೇಳಿರೋದು. ನಂಗಂತೂ ಹೇಳಿ ಹೇಳಿನೇ ಸಾಕಾಗಿದೆ. ನಿಮ್ಮ ಮಾತಿಗೆ ಗೌರವ ಕೊಡ್ತಾಳೆ, ದಯವಿಟ್ಟು ಕೆಲ್ಸಕ್ಕೆ ಹೋಗೋದು ಬೇಡ ಅಂತ ಹೇಳಿ ಅಷ್ಟು ಸಾಕು, ಕೋರಿಕೆಯ ದನಿಯಲ್ಲಿ ಹೇಳ್ತಿದ್ದ. ಹೊರಗಿಂದ ರಮಣ್ ಒಂದೇ ಸಮ ಸೂರ್ಯ ಸೂರ್ಯ ಅಂತ ಬಾಗಿಲು ಬಡಿಯುತ್ತಿದ್ದ. ಥತ್, ಈ ನನ್ನ ಮಗನು ಇವಾಗಲೇ ಬರಬೇಕೇ ಎಂದುಕೊಂಡ ಸೂರ್ಯ ಕರೆ ತುಂಡರಿಸಿ ಎದ್ದು ಹೊರಬಂದ. ಇಷ್ಟೊತ್ತು ಹೋಗ್ತಾರ ಯಾರಾದರೂ ಎಂದು ರಮಣ್ ಹಣೆಗೆ ಹೊಡೆದುಕೊಂಡೇ ಹೋದರೆ ಸೂರ್ಯ ತಲೆಗೆ ಕೈ ಹಾಕಿ ತನ್ನ ಜಾಗಕ್ಕೆ ಬಂದು ಕುಳಿತ. ಎಲ್ಲ ತಗೊಂಡಿದ್ಯಾ? ತಿರ್ಗಾ ಅದಿಲ್ಲ ಇದಿಲ್ಲ ಅಂತ ಸುಮ್ಮನೆ ಗಾಬರಿ ಆಗಬೇಡ, ಹೊರಟಾಗ ಮಡದಿಗೆ ಕೇಳಿದ್ದರು ವಿಶ್ವನಾಥ್. ಆಗಲೇ ಸಂಜೆಯಾಗುತ್ತಾ ಬಂದಿತ್ತು. ರವಿಯು ಜಾರುತ್ತಿದ್ದ. ಗೋಧೂಳಿಯ ಸಮಯದಲ್ಲಿ ಹೊರಟು ನಿಂತಿದ್ದರು. ಸಿಂಪಲ್ ಆಗಿ ಮುಗಿಸುವ ಶಾಸ್ತ್ರಕ್ಕೆ ಹತ್ತಿರದ ಸಂಬಂಧಿಕರು ಮಾತ್ರವೇ ಹೋಗ್ತಿದ್ರು. ಆದರೆ ಅಕ್ಕ ತಂಗಿಯರ ಅಕ್ಕ ತಂಗಿಯರನ್ನ ಕರೆಯದೆ ಊರಿನಲ್ಲಿನ ಬೇರೆಯವರನ್ನ ಹೊರಡಿಸಿದ್ದರು ವೃಷಾಲಿ.
ಆದರೆ ವೃಷಾಲಿಯವರ ಕರೆಗೆ ವಿಷ್ಣು ಮಾವನ ಬಲವಂತಕ್ಕೆ ಅವರ ಮಡದಿಯೂ ಹೊರಟಿದ್ರು. ಗಂಡನ ಬಲವಂತಕ್ಕೋ ಹೊರಡದವರೇ. ಆದರೆ ಕಿರಣಳ ಮನೆಯ ಕಡೆ ಗಂಡನ ಬಾಯಲ್ಲಿ ದಿನಕ್ಕೆ ಹತ್ತಾರು ಬಾರಿ ಕೇಳಿದ್ರಲ್ಲ, ಹಾಗಾಗಿ ನೋಡಿಯೇ ತೀರಬೇಕೆಂದು ಹೊರಟಿದ್ರು. ಒಂದಿಪ್ಪತ್ತು ಮೂವತ್ತು ಜನ ಟ್ರ್ಯಾಕ್ಟರ್ನಲ್ಲೇ ಹೊರಟಿದ್ರು. ಹಳ್ಳಿ ಕಡೆ ಹೆಚ್ಚು ಇಂಥದೇ ವಾಹನಗಳನ್ನು ಬಳಸೋದು. ಅಷ್ಟೂ ಜನ ಬರೀ ಶಾಸ್ತ್ರಕ್ಕೆ ಬಂದದ್ದು ಕಂಡು ಬೆಕ್ಕಸ ಬೆರಗಾಗಿದ್ರು ಅಂತರ ಮತ್ತೆ ತಂಗಿಯರು. ಅಲ್ಲ, ಬರೀ ಶಾಸ್ತ್ರಕ್ಕೆ ಇಷ್ಟು ಜನನಾ? ಇವೇನು ಇವತ್ತೇ ಸೀಮಂತ ಮಾಡೋಷ್ಟು ಜನ ಬಂದವ್ರೆ? ಹೇಳಿದ ರೀತಾ ಮಾತಿಗೆ ತಲೆ ಆಡಿಸಿದ್ದರು ಉಳಿದಿಬ್ಬರು. ನಾನು ಸಂಜೆ ಜೋರಾಗಿ ಹೊರಗೆ ದೊಡ್ಡ ಒಲೆಯಲ್ಲಿ ಅಡುಗೆ ಬೇಯಿಸುವಾಗಲೇ ಅಂದ್ಕೊಂಡೆ, ಆದರೂ ಕೇಳೋದು ಬೇಡ ಅಂತ ಸುಮ್ಮನಿದ್ದೆ. ನಂಗಿಂತ ಇವಳ ಸಮಾರಂಭನೇ ಚೆನ್ನಾಗಾಗ್ತಿದೆ. ನಮ್ಮಮ್ಮ ಇದ್ದಿದ್ರು ಹಿಂಗೆ ಜನಗಳನ್ನು ಕರ್ಕೊಂಡು ಬರ್ತಿದ್ಲೋ ಏನೋ. ಆದರೆ ಇಂತಹ ಸಮಯದಲ್ಲಿ ಅವಳ ಇರುವೇ ನನಗೆ ಇಲ್ಲವಾಯಿತು. ಹೇಳುತ್ತಿದ್ದವರ ಕಂಗಳಲ್ಲಿ ಕೋಪ, ಬೇಸರ, ಹತಾಶೆ ಒಟ್ಟೊಟ್ಟಿಗೆ ಮೂಡಿ ಮರೆಯಾಗ್ತಿತ್ತು. ಹೋಗ್ಲಿ ಬಿಡಕ್ಕ, ಆಗಿರೋದ್ರ ಬಗ್ಗೆ ಯೋಚ್ ಯಾಕೆ ಯೋಚನೆ ಮಾಡ್ತೀಯಾ? ರಿಯಾ ಹೇಳಿದರೆ ಅಮ್ಮ ಹೀಗೆಲ್ಲ ಜನ ಕಟ್ಕೊಂಡು ಬರ್ತಿದ್ರಾ? ಹಂಗಂತ ನೀನು ಕನಸು ಕಾಣ್ಬೇಕಷ್ಟೆ. ಅಮ್ಮ ನನ್ನ ಕಂಡ್ರೆ ಯಾರಿಗೂ ಇಷ್ಟವೇ ಇಲ್ಲ. ಅದಾದರೂ ಅರ್ಥ ಮಾಡಿಕೊಂಡು ಬುದ್ಧಿವಂತರಾಗ್ರಿ. ಅದು ಬಿಟ್ಟು ಅಮ್ಮ ಇಲ್ಲ, ಅದಿಲ್ಲ, ಇದಿಲ್ಲ ಅಂತ ನೀವು ನೋವು ಪಡೋದಲ್ಲದೆ ಅಣ್ಣನಿಗೂ ಯಾಕೆ ನೋವು ಕೊಡ್ತೀರಾ? ಅಮ್ಮ ಇದ್ದಿದ್ರು ನಿಮ್ಮನ್ನು ಇಷ್ಟು ಚಂದ ನೋಡ್ಕೋತಾ ಇರಲಿಲ್ಲ. ಹಿಂದೆ ಬಂದ ಜಶ್ವಿನ್ ಮಾತಿಗೆ ಮೂವರಿಗೂ ಕೋಪ ಬಂದರೂ ತೋರ್ಪಡಿಸದೆ ತಾವೇ ಅವರೆಲ್ಲರನ್ನ ಮಾತನಾಡಿಸದೆ ಹೀಗೆ ಅವಮಾನಿಸಬೇಕೆಂದು ಅಲ್ಲಿಂದ ತೆರಳಿದರು. ಮುಂದುವರೆಯುವುದು. ಎಲ್ಲರಿಗೂ ಧನ್ಯವಾದ. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಜೊತೆಗೆ ನನ್ನ ಕ ಉಳಿದ ಕತೆಗಳನ್ನು ಓದಬೇಕು ಅನ್ಸಿದ್ರೆ ಲೇಖನಿ ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ನನ್ನ ಕತೆಗಳನ್ನು ಓದಿ.